Back to the vlog. ಇವತ್ತಿನ ಟ್ಯಾರೋ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೆ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ ನನಗೆ ತುಂಬಾನೇ ಇಂಪಾರ್ಟೆಂಟ್. ಆಲ್ರೆಡಿ ತಮಿಳಲ್ಲಿ ನೋಡಿರೋ ತರ ಇವತ್ತು ನಾವು ರಾಘವೇಂದ್ರ ಸ್ವಾಮಿಗಳ ಒಂದು ಸಂದೇಶ ಏನಿದೆ ಅಂತ ಹೇಳಿ ನೋಡೋಣ. ಇವತ್ತು ಥರ್ಸ್ಡೇ ಕೂಡ ಆಗಿದೆ. ನಾವೆಲ್ಲರೂ ರಾಯರನ್ನು ಕೂಡ ಪೂಜೆ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಸೊ ಹಂಗೆ ಅವರ ಸಂದೇಶಗಳು ಕೂಡ ಏನಿದೆ ಅಂತ ಹೇಳಿ ಒಂದ್ಸರಿ ನೋಡ್ಬಿಡೋಣ. ನಾನು ಇಲ್ಲಿ ಐದ್ ಕಾರ್ಡ್ನ ತೆಗಿತಾ ಇದ್ದೀನಿ. ಕಾರ್ಡ್ ತೆಗಿಯಕ್ಕಿಂತ ಮುಂಚೆ ಕಾರ್ಡ್ನ ನೀಟಾಗಿ ಕ್ಲೆನ್ಸ್ ಮಾಡ್ಬಿಟ್ಟು ಆಮೇಲೆ ತೆಗಿತಾ ಇದ್ದೀನಿ. ಸೊ ಆದಷ್ಟು ಪ್ರೇಯರ್ ಮಾಡ್ಕೊಳ್ಳಿ ರಾಯರಿಗೆ. ಯಾರೆಲ್ಲ ರಾಯರ ಭಕ್ತರಿದ್ದೀರಾ ಅವರು ಒಳ್ಳೆ ಕಾರ್ಡೇ ಬರ್ಲಿ ಅಂತ ಹೇಳಿ ಪ್ರೇಯರ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಕಾರ್ಡ್ನ ಕ್ಲೆನ್ಸ್ ಮಾಡಿದಾಗಿದೆ. ಇವಾಗ ಕಾರ್ಡ್ ಶಫಲ್ ಮಾಡಿ ಐದ್ ಕಾರ್ಡನ್ನ ತೆಗಿತೀನಿ. ನಾನು ಕಾರ್ಡ್ನ ತೆಗೆಯುವಾಗ ಇಲ್ಲಿ ನನ್ನ ಇಷ್ಟ ದೈವಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮತ್ತೆ ಆಂಜನೇಯ ಸ್ವಾಮಿಗಳನ್ನ ಪ್ರೇಯರ್ ಮಾಡ್ಕೊಂಡ್ಬಿಟ್ಟು ಕಾರ್ಡ್ನ ತೆಗಿತಾ ಇದ್ದೀನಿ. ನಾನು ಐದ್ ಕಾರ್ಡ್ನ ತೆಗಿಯ ತೆಗಿತೀನಿ. ಇನ್ ಕೇಸ್ ಏನಾದ್ರೂ ಎಕ್ಸ್ಟ್ರಾ ಕಾರ್ಡ್ ಜಂಪ್ ಆಗಿ ಬಂತು ಅಂದ್ರೆ ಅದನ್ನು ಕೂಡ ರೀಡಿಂಗ್ ಮಾಡ್ಬೇಕಾಗತ್ತೆ. ಸೊ ಐದ್ ಐದ್ ಇದ್ದಿದ್ದು ಆರಾಗ್ಬಿಡುತ್ತೆ ಒಂದೊಂದ್ಸರಿ. ನೋಡೋಣ, ಕೆಲವೊಂದ್ಸರಿ ಜಂಪ್ ಆಗಿ ಕೂಡ ಕಾರ್ಡ್ಸ್ಗಳು ಬರುತ್ತೆ ಶಫಲ್ ಮಾಡುವಾಗ. ಸೊ ಅದನ್ನ ಆ ಮೆಸೇಜ್ನ ನಾವು ಓದ್ಲೇಬೇಕಾಗತ್ತೆ, ನೆಗ್ಲೆಕ್ಟ್ ಮಾಡಂಗಿಲ್ಲ. ನಿಮ್ಗೆ ಅದೇನ್ ಸಂದೇಶ ಅಂತ ಹೇಳಲೇಬೇಕಾಗತ್ತೆ. ನೆನ್ನೆ ಕೂಡ ಶಫಲ್ ಮಾಡುವಾಗ ಒಂದ್ ಕಾರ್ಡು ಜಂಪ್ ಆಗಿ ಬಂತು. ಸೊ ಅದಕ್ಕೆ ಮೊದ್ಲೇನೆ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ. ನನ್ನ ವಿಡಿಯೋ ಇಷ್ಟ ಆದ್ರೆ ನನ್ನ ವಿಡಿಯೋಗೆ ಕಾಮೆಂಟ್ ಮಾಡಿ, ವಿಡಿಯೋ ಬಗ್ಗೆ ಏನ್ ಅನ್ನಿಸ್ತಿದೆ, ರೀಡಿಂಗ್ ನಿಮ್ಗೆ ರೆಸೊನೇಟ್ ಆಗ್ತಿದೆಯಾ ಅಂತ ಹೇಳಿ ಕಾಮೆಂಟ್ ಮುಖಾಂತರ ತಿಳಿಸಿ. ನಾನು ನಿಮ್ಮ ಎಲ್ಲರ ಕಾಮೆಂಟ್ಸ್ಗೂ ರಿಪ್ಲೈ ಮಾಡ್ತೀನಿ. ನನಗೆ ನಿಮ್ಮ ಕಾಮೆಂಟ್ಸ್ ಓದೋದಕ್ಕೆ ತುಂಬಾನೇ ಇಷ್ಟ ಆಗುತ್ತೆ. ಮತ್ತೆ ಯಾರೆಲ್ಲ ಯಾರಿಗೆಲ್ಲ ವಿಡಿಯೋ ರೆಸೊನೇಟ್ ಆಗ್ತಿಲ್ಲ ಅವರು ಜಸ್ಟ್ ಒಂದು ಜನರಲ್ ರೀಡಿಂಗ್ ತರ ನೋಡ್ಬಿಟ್ಟು ಇದನ್ನ ಎಂಜಾಯ್ ಮಾಡಿ. ಇವಾಗ ಮೂರು ಕಾರ್ಡನ್ನ ತೆಗ್ದಿದ್ದೀನಿ. ಇದು ನಾಲ್ಕನೇ ಕಾರ್ಡು. ಓಕೆ, ಇದು ಐದು ಕಾರ್ಡ್ ತೆಗ್ದಿದ್ದೀನಿ. ಇಲ್ಲಿ ಯಾವತ್ತು ಯಾವ ಕಾರ್ಡು ಜಂಪ್ ಆಗಿಲ್ಲ ಇವತ್ತು. ಸೊ ನೋಡೋಣ ಏನೇನ್ ಬಂದಿದೆ ಅಂತ ಹೇಳ್ಬಿಟ್ಟು.
ಸೊ ಮೊದಲನೇ ಕಾರ್ಡ್ ಬಂದು ಜಸ್ಟಿಸ್ ಬಂದಿದೆ. ಮೇ ಬಿ ಥಿಂಗ್ಸು ಸ್ವಲ್ಪ ಚಾಲೆಂಜಿಂಗ್ ಆಗಿರ್ಬೋದು ನಿಮಗೆ. ಸ್ವಲ್ಪ ಏನಪ್ಪ ಇಷ್ಟೊಂದು ಡಿಲೇ ಆಗ್ತಿದೆಯಲ್ಲ ಅಂತ ಅನ್ನಿಸ್ಬೋದು. ಸ್ವಲ್ಪ ಸ್ಲೋ ಪ್ರೋಸೆಸ್ ಅಲ್ಲಿ ಹೋಗೋದು ಇಲ್ಲಿ ತೋರಿಸ್ತಾ ಇದೆ. ಇನ್ ಕೇಸ್ ಯಾರಾದ್ರೂ ಲೀಗಲಿ ಪೇಪರ್ ವರ್ಕ್ ಮತ್ತೆ ಕೋರ್ಟ್ ಕೇಸು, ಕಾನೂನಾತ್ಮಕವಾಗಿ ಏನಾದ್ರೂ ಕ್ವಶನ್ ಕೇಳಿದ್ರೆ, ನಿಮ್ಮ ಒಂದು ಏನೇ ಕ್ವಶನ್ ರಿಲೇಟೆಡ್ ಇದ್ರು ಕಾನೂನಾತ್ಮಕವಾಗಿ ರಿಲೇಟೆಡ್ ಲಾ, ಕೋರ್ಟ್ ಕೇಸ್ ಹೋಗ್ತಾ ಇರ್ಬೋದು ಅಥವಾ ಏನಾದ್ರು ಪೇಪರ್ ವರ್ಕ್ ಆಗ್ತಿರ್ಬೋದು, ಅದೆಲ್ಲ ಸ್ವಲ್ಪ ಡಿಲೇ ಆಗೋದು ಇಲ್ಲಿ ತೋರಿಸ್ತಾ ಇದೆ. ಡಿಲೇ ಮಾತ್ರ ಆಗುತ್ತೆ, ಡಿಲೇ ಏನು ಆಗಲ್ಲ. ಅಂದ್ರೆ ಸ್ವಲ್ಪ ಟೈಮ್ ತಗೊಳ್ಬೋದು, ಆದ್ರೆ ನ್ಯಾಯ ನಿಮ್ ಪರವಾಗಿನೇ ಆಗುತ್ತೆ ಅಂತ ಹೇಳಿ ತೋರಿಸ್ತಾ ಇದೆ. ಬಟ್ ನೀವ್ ಅನ್ಕೊಳ್ಳೋ ತರ ಆಗಲ್ಲ. ಯೂನಿವರ್ಸ್, ದೇವ್ರು ಏನ್ ಡಿಸೈಡ್ ಮಾಡಿರ್ತಾರಲ್ವಾ, ಅದೇ ತರ ಜಸ್ಟಿಸ್ ಸರ್ವ್ ಆಗುತ್ತೆ, ಅದೇ ತರ ನ್ಯಾಯ ಸಿಗೋದು ಇಲ್ಲಿ ತೋರಿಸ್ತಾ ಇದೆ. ಸ್ವಲ್ಪ ಡಿಲೇ ಆಗೋದು ಮಾತ್ರ ಕಾಣಿಸ್ತಾ ಇದೆ. ಓಕೆ, ಕೆಲವೊಬ್ರು ಬೇಬಿ ಬಾರ್ನ್ ಬಗ್ಗೆನೂ ಕೇಳ್ತಾ ಇದ್ದೀರಾ ಅನ್ಸುತ್ತೆ. ಬೇಬಿ ರಿಲೇಟೆಡ್ ಬೇಬಿ ರಿಲೇಟೆಡ್ ಕ್ವಶನ್ಸ್ಗೂ ಅಷ್ಟೇ, ಯಾವುದೇ ತರ ಮಗುವಿನ ಬಗ್ಗೆ, ಮಗು ಜನನದ ಬಗ್ಗೆ ನೀವೇನಾದ್ರೂ ಕ್ವಶನ್ ಕೇಳ್ತಾ ಇದ್ರೆ ಅದು ಕೂಡ ಡಿಲೇ ಆಗೋದು ತೋರಿಸ್ತಾ ಇದೆ. ಆಮೇಲೆ ಮೇ ಬಿ ನೀವು ಹಾಸ್ಪಿಟಲ್ಗೆ ತೋರಿಸ್ಕೊಳ್ಬೇಕು, ಮತ್ತೆ ಹ್ಮ್ ಮತ್ತೆ ಇವಾಗೆಲ್ಲ ಕೆಲವೊಂದು ಆಧುನಿಕ ತತ್ವ ತಂತ್ರಜ್ಞಾನ ಎಲ್ಲ ಬಳಸ್ತಾ ಇದ್ದಾರಲ್ವಾ, ಸೊ ಆ ತರ ಕೂಡ ಇಲ್ಲಿ ಸ್ವಲ್ಪ ತೋರಿಸ್ತಾ ಇದೆ. ಮೇ ಬಿ ನೀವು ಬೇಬಿ ರಿಲೇಟೆಡ್ ಕ್ವಶನ್ ಕೇಳಿದ್ರೆ ಇನ್ನೂ ಜಾಸ್ತಿ ಹಾಸ್ಪಿಟಲ್ಗೆಲ್ಲ ಹೋಗಿ ಸ್ಕ್ಯಾನ್ ಮಾಡಿಸ್ಕೊಳ್ಳೋದು ಅಥವಾ ಡಾಕ್ಟರ್ ಏನ್ ಹೇಳ್ತಾರೆ ಆ ತರ ಮಾಡೋದು, ಅದನ್ನ ಮಾಡೋದು ಒಳ್ಳೇದು ಅಂತ ಅನ್ನಿಸ್ತಾ ಇದೆ. ಓಕೆ, ಇನ್ನೇನಾದ್ರೂ ಡೆಲಿವರಿ ರಿಲೇಟೆಡ್ ಕ್ವಶನ್ ಕೇಳ್ತಿದ್ರೆ, ಕೆಲವೊಬ್ಬರಿಗೆ ನಾರ್ಮಲ್ ಡೆಲಿವರಿ ಆಗುತ್ತಾ ಅಂತಾನು ಕೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಮೇ ಬಿ ಅಂತವರಿಗೆ ಸ್ವಲ್ಪ ಸಿ ಸೆಕ್ಷನ್ ಅಂತರ ತೋರಿಸ್ತಾ ಇದೆ. ಸೊ ಇನ್ ಯಾವ್ದೇ ಕ್ವಶನ್ ಇದ್ರು ಗೈಸ್ ಸ್ವಲ್ಪ ಡಿಲೇ ಅಂತಾನೆ ತೋರಿಸ್ತಾ ಇದೆ. ನೀವು ಅದು ಡಿಲೇ ಆಗ್ಬಾರ್ದು, ಸ್ವಲ್ಪ ಬೇಗ ಆಗ್ಬೇಕು ಅಂತ ಏನಾದ್ರು ಹೇಳಿದ್ರೆ ನೀವು ಆದಷ್ಟು ಟೆಂಪಲ್ಗೆ ಹೋಗೋದು, ಆಮೇಲೆ ಹಳದಿ ಹಣೆಗೆ ಹಚ್ಕೊಳ್ಳೋದು, ಮತ್ತೆ ಸ್ವಲ್ಪ ಹಾಲನ್ನ ದಾನ ಮಾಡೋದು, ದೇವಸ್ಥಾನಗಳಿಗೆ ಕೊಡೋದು, ಇಲ್ಲ ಅಂದ್ರೆ ಹ್ಮ್ ಬಡವರಿಗೆ ಕೊಡೋದು, ಇದೆಲ್ಲ ಸ್ವಲ್ಪ ಮಾಡಿ ದಾನಗಳನ್ನ ಮಾಡಿ, ಏನಾದ್ರು ಊಟ ಕೊಡೋದು, ಮತ್ತೆ ನಾನೇನ್ ಹೇಳ್ದೆ ಇವಾಗ ಹಾಲನ್ನು ಕೊಡ್ಬೋದು ನೀವು. ಸೊ ಈ ತರ ಎಲ್ಲ ನೀವು ಮಾಡೋದ್ರಿಂದ ಸ್ವಲ್ಪ ನಿಮ್ಗೆ ಡಿಲೇ ಆಗೋ ಕೆಲ್ಸ ತುಂಬಾ ಡಿಲೇ ಆಗಲ್ಲ, ಆದಷ್ಟು ಸ್ವಲ್ಪ ಬೇಗ ಆಗೋದಕ್ಕೆ ದೇವರ ಆಶೀರ್ವಾದ ಮಾಡ್ತಾನೆ ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ.
ಮತ್ತೆ ಪೇಪರ್ ರಿಲೇಟೆಡ್ ಏನಾದ್ರೂ ಇದ್ರೆ ತುಂಬಾ ಎಚ್ಚರಿಕೆಯಿಂದ ನೋಡ್ಬಿಟ್ಟು ಸಿಗ್ನೇಚರ್ ಮಾಡಿ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ, ಟೆನ್ ಆಫ್ ಕಾಯಿನ್ಸ್. ಸೊ ಇದು ಒಂದು ಗೈಸ್ ಮನಿ ರಿಲೇಟೆಡ್ ಕ್ವಶನ್ ಯಾರೆಲ್ಲ ಕೇಳಿದ್ದೀರಾ ಅವ್ರಿಗೆ ರೆಸೊನೇಟ್ ಆಗುತ್ತೆ. ಸೊ ಯಾರಾದ್ರೂ ನಿಮ್ಮ ಫಿನಾನ್ಸು ಮತ್ತೆ ಮನಿ ರಿಲೇಟೆಡ್ ಕ್ವಶನ್ ಕೇಳಿದ್ರೆ ಸೊ ಅಂತವರಿಗೆ ಇದು. ಸೊ ಇಲ್ಲಿ ಬಂದು ನೀವು ಹಣದ ಒಂದು ಏನಾದ್ರೂ ರಿಲೇಟೆಡ್ ಕ್ವಶನ್ ಕೇಳ್ತಾ ಇದ್ರೆ ಡೆಫಿನೆಟ್ಲಿ ನಿಮ್ಗೆ ಹೆಲ್ತು, ಫಿನಾನ್ಸು ಮತ್ತೆ ದುಡ್ಡಿನ ಸ್ಟೆಬಿಲಿಟಿ ಇರುತ್ತೆ, ಮತ್ತೆ ಹೆಲ್ದಿ ಫ್ಯಾಮಿಲಿ ಕೂಡ ಇರುತ್ತೆ ನಿಮ್ದು. ನಿಮ್ ಫ್ಯಾಮಿಲಿಯಲ್ಲಿ ಎಲ್ಲರೂ ಹೆಲ್ದಿ ಆಗಿರ್ತಾರೆ ಮತ್ತೆ ಹ್ಯಾಪಿ ಆಗಿರ್ತಾರೆ. ನೀವು ಮೋಸ್ಟ್ಲಿ ಪ್ರಾಪರ್ಟಿನ ಬೈ ಮಾಡೋದು ಇಲ್ಲಿ ತೋರಿಸ್ತಾ ಇದೆ. ದೇವರ ಆಶೀರ್ವಾದದಿಂದ ವೆಲ್ತ್ ಜಾಸ್ತಿ ಆಗೋದು ಇಲ್ಲಿ ತೋರಿಸ್ತಾ ಇದೆ. ಸಂತೋಷ ಕೂಡ ಜಾಸ್ತಿ ಆಗಿ ಇರುತ್ತೆ ನಿಮ್ಮ ಮನೆಯಲ್ಲಿ. ಆಮೇಲೆ ಮನಿ ಏನಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಅದು ಮೆಚೂರ್ಡ್ ಆಗೋದು, ಅಂದ್ರೆ ಜಾಸ್ತಿ ಆಗೋದು, ಮೆಚುರಿಟಿ ಬಂದಿದೆ ಅಂತ ಹೇಳ್ತಾರಲ್ಲ, ಅದನ್ನ ಹೋಗಿ ವಿಡ್ರಾ ಮಾಡ್ಕೊಳ್ಳೋದು ಅದೆಲ್ಲ ತೋರಿಸ್ತಾ ಇದೆ ಇಲ್ಲಿ. ಮತ್ತೆ ನಿಮ್ಮ ಪಿತ್ರಾರ್ಜಿತ ಆಸ್ತಿ ಅಥವಾ ಬೇರೆ ಏನಾದ್ರೂ ಆಸ್ತಿಗಳು ಬರ್ಬೇಕು ಅಂತ ಇದ್ರೆ, ಅಥವಾ ಯಾರಾದ್ರೂ ದುಡ್ಡು ಕೊಡೋರು ನಿಮ್ಗೆ ಕೊಡ್ಬೇಕು ಅಂತ ಎಲ್ಲ ಇದ್ರೆ ಆ ಮನಿ ಎಲ್ಲ ವಾಪಸ್ ಬರೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಆ ಮನಿನ ನೀವು ರಿಸೀವ್ ಮಾಡ್ಕೊಳ್ಳೋದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಆ ಅಂದ್ರೆ ಮನಿ ಆಲ್ರೆಡಿ ನಿಮ್ ಕೈಯಲ್ಲಿ ಬಂದಿರೋ ತರ, ಮತ್ತೆ ಲಕ್ಸುರಿ ಕೂಡ ತೋರಿಸ್ತಾ ಇದೆ ಇಲ್ಲಿ. ಅಂಡ್ ಡೆಫಿನೆಟ್ಲಿ ನಿಮ್ ಮನೇಲೆಲ್ಲ ತುಂಬಾ ಸಂತೋಷವಾಗಿ ಇರ್ತೀರಾ ಅಂತ ಅನ್ಸುತ್ತೆ. ಹ್ಮ್ ಹ್ಯಾಪಿ ಮೂಮೆಂಟ್ ಅಂತೂ ತೋರಿಸ್ತಾ ಇದೆ. ತುಂಬಾ ಚೆನ್ನಾಗಿ ರಾಯರ ಆಶೀರ್ವಾದ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಆ ಮನಿ ಅಂತೂ ನಿಮ್ಗೆ definitely money is coming back. Okay, ಲಕ್ಸುರಿನೂ ಕೂಡ ಬರ್ತಾ ಇದೆ. ಬಿಸ್ನೆಸ್ ಯಾರಾದ್ರೂ ಸ್ಟಾರ್ಟ್ ಮಾಡ್ತಿದ್ರೆ ಬಿಸ್ನೆಸ್ ಮಾಡೋರ್ಗಂತೂ it is gonna make you very happy. ತುಂಬಾ ಅಂದ್ರೆ ತುಂಬಾ ಸಂತೋಷನ ತಗೊಂಬಂದ್ ಕೊಡುತ್ತೆ ನಿಮ್ಗೆ. ಬಿಸ್ನೆಸ್ ಅಲ್ಲಿ ಪ್ರಾಫಿಟ್ ಅಷ್ಟೇ, ನಾನೆಲ್ಲೂ ಲಾಸ್ನ ನೋಡ್ತಾನೆ ಇಲ್ಲ ಇಲ್ಲಿ. ತುಂಬಾ ಪ್ರಾಫಿಟ್ ಕಾಣೋದು, ಆ ಮತ್ತೆ ತುಂಬಾನೇ ಚೆನ್ನಾಗಿ ನೀವು ಸಾಮರಸ್ಯ ಬೆಳೆಸ್ಕೊಂಡು ಹೋಗೋದು ಬಿಸ್ನೆಸ್ ಅಲ್ಲಿ. ಯಾರಾದ್ರೂ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡ್ತಿದ್ರೆ ಅವ್ರ ಜೊತೆ ಚೆನ್ನಾಗಿ ಸ್ಟೆಬಿಲಿಟಿಯಿಂದ, ಮತ್ತೆ ಅವರು ನಿಮ್ ಜೊತೆ ಚೆನ್ನಾಗಿ ಸ್ಟೇಬಲ್ ಆಗಿ, ಮತ್ತೆ ತುಂಬಾ ಚೆನ್ನಾಗಿ ನಿಮ್ಮ ಅವರ ಒಂದು ರಿಲೇಶನ್ಶಿಪ್, ಅಂದ್ರೆ ಬಿಸ್ನೆಸ್ ಪಾರ್ಟ್ನರ್ ರಿಲೇಶನ್ಶಿಪ್ ಯಾವ ತರ ಸ್ನೇಹದಿಂದ ಕೂಡಿರತ್ತಲ್ಲ ಆ ತರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ತೋರಿಸ್ತಾ ಇದೆ ಇಲ್ಲಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಗೈಸ್. ತುಂಬಾ ಚೆನ್ನಾಗಿ ರಾಯರು ಆಶೀರ್ವಾದ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆ ಹ್ಯಾಪಿ ಮೂಮೆಂಟ್ ಅಂತೂ ಇದೆ. ನಿಮ್ಮ ಕೈಗೆ ಹಣ ಬಂದು ಸೇರುವ ಎಲ್ಲ ಇದು ಕಾಣಿಸ್ತಾ ಇದೆ ಇಲ್ಲಿ. ನಿಮಗೆ ಯಾರಾದ್ರೂ ಹಣ ಕೊಡ್ಬೇಕಿದ್ರೆ ಅದು ನಿಮ್ಮ ಕೈಗೆ ಬರತ್ತೆ. ಇವಾಗ ಲಕ್ಸುರಿ ಥಿಂಗ್ಸ್ ನ ಶಾಪಿಂಗ್ ಮಾಡೋದು ಕಾಣಿಸ್ತಾ ಇದೆ ಇಲ್ಲಿ. ಮ್ಯೂಚುವಲ್ ಫಂಡ್ ಅದು ಇದು ಏನಾದ್ರೂ ಹಾಕಿದ್ರೆ ಅದು ಕೂಡ ಇಲ್ಲಿ ಈ ಟೈಮಲ್ಲಿ ಮೆಚೂರ್ ಮೆಚೂರ್ ಆಗಿ ಆ ಹಣನೂ ಕೂಡ ಬರುವಂತ ಸಾಧ್ಯತೆ ಇದೆ. ಪ್ರಾಪರ್ಟೀಸ್ ಬರ್ತಾ ಇದೆ. ನೀವು ಪ್ರಾಪರ್ಟೀಸ್ ನ ಬೈ ಮಾಡೋದು ಇಲ್ಲಿ ತೋರಿಸ್ತಾ ಇದೆ. ಆ ಪ್ರಾಪರ್ಟಿ ಬೈ ಮಾಡೋದ್ರಿಂದ ನಿಮ್ಮ ಮನೇಲಿ ಎಲ್ಲರೂ ಖುಷಿ ಆಗೋದು, ಸಂತೋಷವಾಗಿರೋದು, ಅಲ್ಲಿ ಹೋಗಿ ನೀವು ಹ್ಯಾಪಿ ಮೂಮೆಂಟ್ ನ ಸ್ಪೆಂಡ್ ಮಾಡೋದು ಎಲ್ಲ ಇಲ್ಲಿ ತೋರಿಸ್ತಾ ಇದೆ. ತುಂಬಾನೇ ಒಳ್ಳೆ ಕಾರ್ಡು ಗೈಸ್. ನಿಮಗೆ ರೆಸೊನೇಟ್ ಆದ್ರೆ ದಯವಿಟ್ಟು ಈ ಕಾರ್ಡ್ನ ಕ್ಲೈಮ್ ಮಾಡ್ಕೊಳ್ಳಿ. ಆ, ರಾಘವೇಂದ್ರ ಸ್ವಾಮಿಗಳಿಗೆ ಒಂದು Thanks ಕೂಡ ಹೇಳಿ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಕಾರ್ಡ್ ಗೈಸ್. ಫಿನಾನ್ಷಿಯಲಿ ತುಂಬಾನೇ ನಿಮಗೆ ಆಶೀರ್ವಾದಗಳು ಬರ್ತಾ ಇದೆ. ವೆಲ್ತ್ ಮೋಸ್ಟ್ಲಿ ನೀವು ಗೋಲ್ಡು, ಡೈಮಂಡು, ಪ್ಲಾಟಿನಮು ಆ ಥರ ಎಲ್ಲ ಪರ್ಚೇಸ್ ಮಾಡ್ತೀರಾ ಅಂತ ಅನ್ಸುತ್ತೆ. ಗೋಲ್ಡ್ ಇಷ್ಟ ಇದ್ದವರು ಗೋಲ್ಡ್ ಪರ್ಚೇಸ್ ಮಾಡೋದು, ಮತ್ತೆ ಗೋಲ್ಡ್ ಮೇಲೆ ಹೋಗಿ ಇನ್ವೆಸ್ಟ್ ಮಾಡೋದು. ಇವಾಗ ಗೋಲ್ಡ್ ಎಲ್ಲ ರೇಟ್ ಜಾಸ್ತಿ ಆಗ್ತಿದೆಯಲ್ಲ, ಸೊ ಆ ಥರ ಥಿಂಕ್ ಮಾಡಿಬಿಟ್ಟು ಲ್ಯಾಂಡ್ ಮೇಲೆ ಹೋಗಿ ಇದ್ ಮಾಡೋದು, ಲ್ಯಾಂಡ್ಗೆ ಹೋಗಿ ಇನ್ವೆಸ್ಟ್ ಮಾಡೋದು, ಗೋಲ್ಡ್ ಮೇಲೆ ಹೋಗಿ ಇನ್ವೆಸ್ಟ್ ಮಾಡೋದು, ಇದೆಲ್ಲ ತೋರಿಸ್ತಾ ಇದೆ. ಸೊ ನೀವು ಮಾಡೋ ಇನ್ವೆಸ್ಟ್ಮೆಂಟ್ ಇಂದ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರು ಇದ್ದೀರಾ, ನಿಮ್ಮ ಹಸ್ಬೆಂಡು ವೈಫು ಅವ್ರು ಕೂಡ ಖುಷಿ ಆಗೋದು ಇಲ್ಲಿ ತೋರಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಎಂಪರರ್ ಬಂದಿದೆ ಗೈಸ್. ಸೊ ಎಂಪರರ್ ಬಂದ್ಬಿಟ್ಟು ಒಂದು ಫಾದರ್ಲಿ ಫಿಗರ್ ತರ ತೋರಿಸ್ತಾ ಇದೆ. ಯಾವ್ದಾದ್ರು ಯಾರಾದ್ರೂ ನಿಮ್ಮ ಜೀವನದಲ್ಲಿ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಇದ್ರೆ ಅವರಿಂದ ನಿಮ್ಗೆ ಅಡ್ವೈಸ್ ಸಿಗುವಂತದ್ದಾಗ್ಬೋದು. ಮತ್ತೆ ಇವ್ರು ಹೆಂಗಂದ್ರೆ ಅಡ್ವೈಸ್ ಮಾಡ್ತಿರೋ ತರ ಹಸ್ಬೆಂಡ್ ಆಗಿರ್ಬೋದು ಅಥವಾ ತಂದೆ ಆಗಿರ್ಬೋದು, ಹ್ಮ್ ಸ್ವಲ್ಪ ಸ್ಟ್ರಿಕ್ಟ್ ಇರ್ಬೋದು ಇವರು. ಆಮೇಲೆ ಮನಿ ರಿಲೇಟೆಡ್ ಎಲ್ಲ ಬಂದ್ರೆ ತುಂಬಾ ನೋಡ್ಕೊಂಡು ಖರ್ಚು ಮಾಡುವಂಥದ್ದು, ಮತ್ತೆ ಬೌಂಡ್ರೀಸ್ಗಳ ಎಳಿತಾರೆ ಗೊತ್ತಾ, ನೀವು ಸ್ವಲ್ಪ ಹಿಂಗೆಲ್ಲ ಮಾಡಬಾರ್ದು, ಇದೇ ತರ ಇರ್ಬೇಕು, ಇಷ್ಟೊಂದೆಲ್ಲ ಸ್ಪೆಂಡ್ ಮಾಡಬಾರ್ದು. ಆಮೇಲೆ ಎಲ್ಲಾದ್ರೂ ಟ್ರಿಪ್ಗೆ ಹೋಗೋಣ, ಟ್ರಾವೆಲ್ಗೆ ಹೋಗೋಣ ಅಂತ ಹೇಳಿ ಅನ್ಕೊಂಡ್ರೆ ನೀವು ಅವ್ರು ಯಾವ ತರ ಅಂತ ಹೇಳಿದ್ರೆ ಫಸ್ಟ್ ಹೋಗೋಣ ಅಂತ ಹೇಳಿ ಅನ್ಕೊಳ್ ಅಂತಾರೆ. ಆಮೇಲೆ ಆ ಅಲ್ಲಿ ಹೋಗಿ ಅಷ್ಟು ದೊಡ್ಡ ಬೆಟ್ಟ ಹತ್ತೋದಕ್ಕೆ ಆ ತುಂಬಾ ಟೈಮ್ ಹಿಡಿಯತ್ತಲ್ವಾ, ಮತ್ತೆ ಸ್ವಲ್ಪ ಸುಸ್ತಾಗ್ಬೋದು, ಹುಷಾರ್ ತಪ್ಪೋದು, ನಾವೇನು ಇನ್ನು ಆ ತಯಾರಿ ಮಾಡ್ಕೊಂಡಿಲ್ಲ, ಆ ತರ ಒಂಥರ ಹೋಗೋರ್ಗು ಹೋಗ್ದೆ ಹೋಗದೆ ಇರೋ ತರ ತಗೊಂಬಂದು ನಿಲ್ಸುವಂತ ಒಬ್ಬ ಪರ್ಸನ್. ಮೋಸ್ಟ್ಲಿ ಇವ್ರು ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ನೋಡ್ಕೊಳ್ಳಿ ನಿಮ್ ಜೀವನದಲ್ಲಿ ಯಾರು ಈ ತರ ಇದ್ದಾರೆ ಅಂತ ಹೇಳಿ. ಆ ಸ್ವಲ್ಪ ನ್ಯಾರೋಸ್ಟಿಕ್ ಮೈಂಡ್ ಸೆಟ್ ಇರುವಂತ ಪರ್ಸನ್, ಇವ್ರ ಹತ್ರ ಸ್ವಲ್ಪ ಕೇರ್ಫುಲ್ ಆಗಿರಿ. ಮನಿ ರಿಲೇಟೆಡ್ ಎಲ್ಲ ತುಂಬಾನೇ ಕೇರ್ಫುಲ್ ಆಗಿರಿ. ಆಮೇಲೆ emperor means someone who tries to control you. ನಿಮ್ಮನ್ನ ಯಾರಾದ್ರೂ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಆ ಈ ಕಾರ್ಡ್ ತೋರಿಸ್ತಿರುತ್ತೆ. ಮೇ ಬಿ ನಿಮ್ಮ ಮನೇಲಿ ಆಗಿರ್ಬೋದು ಅಥವಾ ನಿಮ್ಮ ಆಫೀಸಲ್ಲಿ ಆಗಿರ್ಬೋದು, ನೀವು ಕೆಲಸ ಮಾಡೋ ಜಾಗಗಳಲ್ಲಿ ಬಾಸ್ ಸ್ಥಾನದಲ್ಲಿ ಇರ್ತಾರಲ್ಲ, ವರ್ಕ್ ಮಾಡೋ ಪ್ಲೇಸ್ ಅಲ್ಲಿ, ಆ ತರ ಪರ್ಸನ್ ಕೂಡ ಆಗಿರ್ಬೋದು. ಅದರಿಂದ ನೀವು ನಿಮ್ಗೂ ಕೂಡ ಸ್ವಲ್ಪ ಅಪ್ಸೆಟ್ ಆಗೋದು ಅಥವಾ ನಿಮ್ಗೂ ಕೂಡ ಬೇಜಾರಾಗೋದು, ಅವರ ಏನಪ್ಪಾ ಈ ತರ ಮಾಡ್ತಿದ್ದಾರೆ ಅದೆಲ್ಲ ತೋರಿಸ್ತಾ ಇದೆ. ಅದನ್ನು ಕೂಡ ಸ್ವಲ್ಪ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ ಅಂತ ಹೇಳಿ ತೋರಿಸ್ತಾ ಇದೆ. ಸೊ ಇವ್ರ ಹತ್ರ ಸ್ವಲ್ಪ ಹುಷಾರಾಗಿರಿ ಏನಾದ್ರೂ ಶೇರ್ ಮಾಡುವಾಗ. ಇವರ ಮ್ಯಾಕ್ಸಿಮಮ್ ಟೈಮ್ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಇವ್ರ ಹತ್ರ ಹುಷಾರಾಗಿರ್ಬೇಕು ನೀವು. ಮತ್ತೆ ಆ, ಅಷ್ಟೊಂದು ಮೈಂಡ್ ಸೆಟ್ ಸ್ವಲ್ಪ ಯಾವ ತರ ಅಂದ್ರೆ ಸ್ವಲ್ಪ ಏಜ್ಡ್ ಮೈಂಡ್ ಸೆಟ್ ಇರುತ್ತೆ. ಆಮೇಲೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ಡು, ಲೈಫ್ ಅಲ್ಲಿ ಎಲ್ಲ ನೋಡ್ಬಿಟ್ಟಿರ್ತಾರಲ್ಲ ಆ ತರ ಎಕ್ಸ್ಪೀರಿಯನ್ಸು. ಇವ್ರ ಒಂಥರ ರೆಡಿ ಟು ಫೈಟ್, ಇನ್ನೇನು ಇನ್ನೇನು ಯುದ್ಧ ಆಗ್ಬಿಡತ್ತೆ, ನಾನು ತಯಾರಾಗಿರ್ಬೇಕು ಯಾವಾಗ್ಲೂ ಅಂತ ಹೇಳಿ ಯೋಚನೆ ಮಾಡ್ತಾರಲ್ಲ ಆ ತರ ಮೈಂಡ್ ಸೆಟ್. ಯಾರೋ ಬಂದು ಅಟ್ಯಾಕ್.
ಯಾರೋ ಬಂದು ಅಟ್ಯಾಕ್ ಮಾಡ್ಬಿಡ್ತಾರೆ, ನಾನು ರೆಡಿ ಆಗಿರ್ಬೇಕು ಯಾವಾಗ್ಲೂ ಅಂತ ಹೇಳಿ ರೆಡಿ ಆಗಿರ್ತಾರಲ್ಲ, ರೆಡಿ ಟು ಫೈಟ್ ಅಂತ, ಆ ತರ ಒಂದು ಎನರ್ಜಿ ಇಲ್ಲಿ ತೋರಿಸ್ತಾ ಇದೆ. But always emperor is emperor guys. ನಿಮ್ಮ ಜೀವನದಲ್ಲಿ ಯಾರಾದ್ರೂ ನಿಮ್ಮನ್ನ ಕಂಟ್ರೋಲ್ ಮಾಡೋ ಅಂತ ಪರ್ಸನ್ ಇದ್ರೆ ದಯವಿಟ್ಟು ಅವ್ರ ಹತ್ರ ಸ್ವಲ್ಪ ಹುಷಾರಾಗಿರಿ. ಅಂಡ್ ಅವರು ನಿಮ್ಮನ್ನ ನಿಮ್ ಜೊತೆ ಚೆನ್ನಾಗಿ ಇರ್ತೀವಿ ಅಂತ ಅನ್ಕೊಂಡೇನೆ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿರ್ತಾರೆ. ಅದ್ ನಿಮ್ಗೆ ಗೊತ್ತಿರಲ್ಲ. ಏನಾದ್ರೂ ಅಡ್ವೈಸ್ ಮಾಡ್ತಾರೆ ಅಂತ ಅನ್ಕೊಂಡ್ರೆ ನೀವು ಮೇ ಬಿ ನಾನು ಒಳ್ಳೇದಕ್ಕೆ ಹೇಳ್ತಾ ಇದ್ದಾರೆ ಅಂತ ನಿಮಗ್ ಅನ್ಸುತ್ತೆ. ಬಟ್ ಆದ್ರೆ ಇನ್ನೊಂದ್ ಸೈಡ್ ಇಂದ ಅವರ ಉದ್ದೇಶ ಏನಾಗಿರುತ್ತೆ ಅಂದ್ರೆ ಲೈಕ್ ಎಲ್ಲದನ್ನು ನಾನೇ ಕಂಟ್ರೋಲ್ ಮಾಡ್ಬೇಕನ್ನೋ ಉದ್ದೇಶ ಅವ್ರದ್ದಾಗಿರತ್ತೆ. ಸೊ ಇಲ್ಲಿ ಸ್ವಲ್ಪ ಮೇಷರಾಶಿಯವರು ಜಾಸ್ತಿ ತೋರಿಸ್ತಾ ಇದ್ದಾರೆ ನೋಡಿ, ಯಾರೆಲ್ಲ ಮೇಷರಾಶಿಯವರು ನೋಡ್ತಾ ಇದ್ದೀರಾ. ಓಕೆ, ಇದನ್ನು ಕೂಡ ರಾಯರು ಹೇಳ್ತಾ ಇದಾರೆ, ಈ ತರ ಪರ್ಸನ್ ಇದ್ರೆ ಸ್ವಲ್ಪ ಅವರು cold narrowstic mind set person, maybe ನಿಮ್ಮ ವರ್ಕಿಂಗ್ ಪ್ಲೇಸ್ ಅಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ. ಬಾಸ್ ಅಥವಾ ಮ್ಯಾನೇಜರು ಆ ತರ ಸ್ಥಾನದಲ್ಲಿ ಇರ್ಬೋದು ಇವರು. ಮನೇಲಿ ಅಂತ ಬಂದ್ರೆ ನೋಡಿ, ನಿಮ್ಗೆ ಯಾರಾದ್ರೂ ಈ ತರ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರ ಅಂತ ಹೇಳಿ ಅಂತವ್ರ ಹತ್ರ ಸ್ವಲ್ಪ ನೀವು ಹುಷಾರಾಗಿರ್ಬೇಕು ಅಂತ ಇಲ್ಲಿ ರಾಯರು ಹೇಳ್ತಾ ಇದ್ದಾರೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದು ಜಡ್ಜ್ಮೆಂಟ್ ಬಂದಿದೆ. ಇದು ಅಷ್ಟೇ ಗೈಸ್, ಇದು ಒಂದು ಕಾರ್ಮಿಕ್ ಕಾರ್ಡು. ಸೊ ಇಲ್ಲಿ ಬಂದು ನೀವು ಎಷ್ಟೊಂದು ವಿಷಯಗಳು ದೇವರಿಗೆ ಬಿಟ್ಟಿರೋದು ಕಾಣಿಸ್ತಾ ಇದೆ. ಎಷ್ಟೊಂದು ನಮ್ಮ ಕೈಯಲ್ಲಿ ಏನಾಗ್ತಿರಲ್ಲ ಅಥವಾ ನಮ್ಮ ಒಂದು ಕಂಟ್ರೋಲ್ ಅಲ್ಲಿ ಏನಿರಲ್ಲ ಆ ವಿಷಯಗಳನ್ನ ದೇವರಿಗೆ ಆ ಬಿಟ್ಟಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀನೇ ನೋಡ್ಕೊಳಪ್ಪ ಅಂತ ಹೇಳಿ. ಅಂಡ್ ಮೇ ಬಿ ನಿಮ್ಮ ಸರೌಂಡಿಂಗ್ ಯಾರೆಲ್ಲ ಜನ ಇದ್ದಾರೆ ಅವರು ನಿಮ್ಮನ್ನ ತುಂಬಾ ಜಡ್ಜ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಇವ್ರು ಹಿಂಗೆ ಹಂಗೆ ಅಂತ ಹೇಳಿ ಹಿಂದೆ ಮಾತಾಡೋದು ಅದೆಲ್ಲ ಇಲ್ಲಿ ತೋರಿಸ್ತಾ ಇದೆ ಸ್ವಲ್ಪ. ನಿಮ್ ಬಗ್ಗೆ ಜಾಸ್ತಿ ಸ್ಪ್ರೆಡ್ ಮಾಡ್ತಿರೋದು, ನೀವೇನಾದ್ರೂ ಲವ್ ರಿಲೇಶನ್ಶಿಪ್ ಅಥವಾ ನಿಮ್ಮ ಮನೆಗಳಲ್ಲಿ ನಡೆಯುವಂತ ವಿಷಯಗಳನ್ನ ಅವರು ಕೂತ್ಕೊಂಡು ಡಿಸ್ಕಷನ್ ಮಾಡೋದು ನಿಮ್ಮ ಬೆನ್ನ ಹಿಂದೆ, ಇದೆಲ್ಲ ಸ್ವಲ್ಪ ತೋರಿಸ್ತಾ ಇದೆ. ಓಕೆ, ಮೇ ಬಿ ಸ್ವಲ್ಪ ಹಾರ್ಡ್ ಟೈಮ್ ಕೂಡ ಹೋಗ್ತಾ ಇದೆ ಅನ್ಸುತ್ತೆ ನಿಮ್ಮ ಜೀವನದಲ್ಲಿ. ಸ್ವಲ್ಪ ಕಷ್ಟ ಕಾಲಗಳನ್ನ ನೀವು ನೋಡ್ತಾ ಇದ್ದೀರಾ ಅಂತ ಅನ್ಸುತ್ತೆ. So don't worry, everything will be going to be better ಅಂತ ಹೇಳ್ತಾ ಇದೆ. ಮತ್ತೆ ಆ ಏನು ನೀವು ಇಷ್ಟೊಂದು ದುಃಖ ಪಡುವಂತ ಅವಶ್ಯಕತೆ ಇಲ್ಲ. ಆಮೇಲೆ ಅವರು ಮಾತಾಡಿದ್ರೆ ಮಾತಾಡ್ಕೊಳ್ಳಿ, ಅಥವಾ ನಿಮ್ ಬಗ್ಗೆ ಡಿಸ್ಕಷನ್ ಮಾಡೋದಾದ್ರೆ ಮಾಡಿ ಮಾಡ್ಕೊಳ್ಳಿ. ಹ್ಮ್ ಅವರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ನೀವು ಯೂನಿವರ್ಸ್ಗೆ ಅಥವಾ ದೇವರಿಗೆ ಎಲ್ಲದನ್ನು ಬಿಟ್ಬಿಡಿ ಅಂತ ಹೇಳಿ ತೋರಿಸ್ತಾ ಇದೆ. ಹ್ಮ್ ಇನ್ನು ರಿಲೇಶನ್ಶಿಪ್ ವಿಷಯ ಬಂದ್ರೆ, ಇನ್ ಕೇಸ್ ಏನಾದ್ರೂ ನಿಮ್ಮ ಮಧ್ಯೆ ಅಥವಾ ನಿಮ್ಮ ಹಸ್ಬೆಂಡ್ ವೈಫು ಅಥವಾ ನಿಮ್ಮ ಲವ್ ಪಾರ್ಟ್ನರು ಅಥವಾ ನೀವು ಇಷ್ಟಪಡುವಂತ ವ್ಯಕ್ತಿಗಳು, ಫ್ರೆಂಡ್ಸು ಯಾರೇ ಇದ್ರು ನಿಮ್ಮ ಮಧ್ಯೆ ಏನೇ ಮನಸ್ತಾಪಗಳಿದ್ರು ಅವರ ಜೊತೆ ಕೂತ್ಕೊಂಡು ಕೂತು ಮಾತಾಡಿ ಬಗೆಹರಿಸ್ಕೊಳ್ಳಿ. ಅದರಿಂದ ಎಷ್ಟೊಂದು ವಿಷಯಗಳು ಸಾರ್ಟ್ ಔಟ್ ಆಗುತ್ತೆ ಅಂತ ಹೇಳಿ ಕೂಡ ಇಲ್ಲಿ ತೋರಿಸ್ತಾ ಇದೆ. ಇದೊಂಥರ ಅವೇಕ್ನೆಸ್ ಕಾರ್ಡ್ ಗೈಸ್. ನಿಮಗೆ ಸ್ಪಿರಿಚುವಲಿ ಅವೇಕ್ನೆಸ್ ಇರ್ಬೋದು, ದೇವರಿಗೆ ಎಲ್ಲ ಬಿಡೋದು, ಅಥವಾ ನೀವು ದೇವರ ದೇವಸ್ಥಾನಗಳಿಗೆ ವಿಸಿಟ್ ಮಾಡೋದು, ಪೂಜೆಗಳನ್ನ ಮಾಡೋದು. ಯೂಶಲಿ ನಮ್ಗೆ ದುಃಖ ಆದಾಗ ಏನ್ ಮಾಡ್ತೀವಿ ಹೇಳಿ? ದೇವ್ರ ಮುಂದೆ ಹೋಗಿ ಕುತ್ಕೋತೀವಲ್ಲ, ಆ ತರ ಒಂಥರ ಕಾರ್ಮಿಕ್ ಕಾರ್ಡು. ನೀವು ತುಂಬಾ ವಿಷಯಗಳನ್ನ, ಎಷ್ಟೊಂದು ವಿಷಯಗಳನ್ನ ಡಿಸ್ಕಷನ್ ಮಾಡಕ್ಕೆ ಆಗ್ದಲೆ, ಎಲ್ಲರ ಯಾರ ಜೊತೆನೂ ಹೇಳ್ಕೊಳಕ್ಕೆ ಆಗ್ದಲೆ ದೇವರಿಗೆ ಬಿಟ್ಟಿರೋದು ಕೂಡ ತೋರ್ತಾ ಅಂದ್ರೆ ಇಲ್ಲಿ ಕಾಣಿಸ್ತಾ ಇದೆ. ನೀವು ಇಷ್ಟೊಂದು ವರಿ ಮಾಡೋ ಅವಶ್ಯಕತೆ ಏನಿಲ್ಲ. ಮತ್ತೆ ನಿಮ್ಮನ್ನ ನೀವು ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳಿ. ನಿಮ್ ಸೆಲ್ಫ್ ಕೇರ್ ತುಂಬಾ ಇಂಪಾರ್ಟೆಂಟು. ಜನ ಮಾತಾಡಿದ್ರೆ ಮಾತಾಡ್ಲಿ, ಆ ನೀವೇನಾದ್ರೂ ಡಿಸಿಷನ್ ತಗೊಂಡ್ರೆ ಅದು ನಿಮ್ಮ ಲೈಫ್ನೇ ಚೇಂಜ್ ಮಾಡುವಂತ ಆ, ಒಂದು ಇದು ಕೂಡ ತೋರಿಸ್ತಾ ಇದೆ. ಲೈಕ್ ಏನಾದ್ರೂ ಡಿಸಿಷನ್ ತಗೊಂಡ್ರೆ ಅದು ಅದರಿಂದ ಒಳ್ಳೇದಾಗೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ನಿಮ್ಮ ನೀವು ನಡಿ ನಡ್ಕೊಂಡು ಹೋಗೋ ದಾರಿ ಇರ್ಬೋದು, ಲೈಫ್ ಪಾತ್ ಅಂತ ಏನ್ ಹೇಳ್ತಾರಲ್ಲ ಅದು ಕೂಡ ಚೇಂಜ್ ಆಗ್ಬೋದು. ಒಂದೇ ಒಂದ್ ಚಿಕ್ಕ ಡಿಸಿಷನ್ ಇಂದ ಒಂದು ಆ, ಏನ್ ಹೇಳ್ತಾರಲ್ಲ ಲೈಫ್ ಪಾತ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ ಗೊತ್ತಾ, ಆ ತರ ಇಲ್ಲಿ ತೋರಿಸ್ತಾ ಇದೆ. ಆ, ತುಂಬಾ ಹಾರ್ಡ್ ಟೈಮ್ ನ ನೋಡಿದೀರಾ ಅಂತ ಅನ್ಸುತ್ತೆ ನೀವು ಮೋಸ್ಟ್ಲಿ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು the star ತೋರಿಸ್ತಾ ಇದೆ. ಸ್ಟಾರ್ ಬಂದ್ಬಿಟ್ಟು ನೆಕ್ಸ್ಟ್ ಕಾರ್ಡ್ ಬಂದು ಸ್ಟಾರ್ ತೋರಿಸ್ತಿದೆ ಗೈಸ್. ಸ್ಟಾರ್ ಬಂದ್ಬಿಟ್ಟು ಸೆವೆನ್ ಚಕ್ರ ಇಂಬ್ಯಾಲೆನ್ಸ್ ಆಗಿರೋದು ತೋರಿಸ್ತಾ ಇದೆ ಅಂತ ಅನ್ಸುತ್ತೆ. ನೀವು ಸ್ಟಾರ್ ಬಂದು ಪಾಸಿಟಿವ್ ಕಾರ್ಡೆ, ಬಟ್ ನೀವು ಸೆವೆನ್ ಚಕ್ರಸ್ ಏನ್ ಬರುತ್ತಲ್ಲ ಅದನ್ನ ನೀವು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಇನ್ ಕೇಸ್ ನೀವು ಏನಾದ್ರೂ ರೇಖೆ ಎಲ್ಲ ಕಲ್ತ್ಕೊಂಡಿಲ್ಲ ಅಂದ್ರೆ ಕಲ್ತ್ಕೊಂಡು ಸೆವೆನ್ ಚಕ್ರನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಅದರಿಂದ ಎಷ್ಟೊಂದು ಹೆಲ್ತ್ ಇಶ್ಯೂಸ್ ಎಲ್ಲ ನಿಮ್ದು ಚೆನ್ನಾಗಾಗೋದು ಇಲ್ಲಿ ತೋರಿಸ್ತಾ ಇದೆ. ಓಕೆ, ನೀವು ಥಿಂಗ್ಸ್ ನ ಅಕ್ಸೆಪ್ಟ್ ಮಾಡ್ಬೇಕು ಅಂತ ತೋರಿಸ್ತಾ ಇದೆ, ಮತ್ತೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ತೋರಿಸ್ತಾ ಇದೆ. ಹ್ಮ್ ಓಕೆ, ಹೋಪ್ ನಿಮ್ಗೆ ಒಂದ್ ಸ್ವಲ್ಪ ನೀವು ಮಾಡೋ ಕೆಲಸದಲ್ಲಿ ನಂಬಿಕೆ ಇಟ್ಕೊಂಡು ಹೋಗ್ಬೇಕು, ಸ್ವಲ್ಪ ಆ, ನಂಬಬೇಕು. ದೇವರ ಆಶೀರ್ವಾದ ನಿಮಗಿದೆ. ನೀವು ನೀವು ಮಾಡೋ ಕೆಲಸದಲ್ಲಿ ನಂಬಿಕೆ ಇಟ್ಕೊಂಡು ಮಾಡ್ಬೇಕು. ಏನಾದ್ರೂ ಸ್ಟಾರ್ಟ್ ಮಾಡೋದಾದ್ರೆ ಸ್ವಲ್ಪ ನಂಬಿಕೆ ಇಟ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ಹ್ಮ್ ಮತ್ತೆ ಸ್ಟಾರ್ ಕಾರ್ಡ್ ಬಂದ್ರೆ ನಿಮಗೆ ಬೆಟರ್ ಫ್ಯೂಚರ್, ನೀವೇನೇ ಕೆಲ್ಸಕ್ಕೆ ಕೈ ಹಾಕಿದ್ರು ನಿಮಗೆ ಅದರಿಂದ ಒಳ್ಳೇದಾಗೋದಂತೂ ತೋರಿಸ್ತಾ ಇದೆ. ಮತ್ತೆ ನೀವು ಸ್ವಲ್ಪ ಹೀಲಿಂಗ್ ಕೂಡ ಆಗ್ತಿದ್ದೀರಾ ಅಂತ ಅನ್ಸುತ್ತೆ. ದಯವಿಟ್ಟು ನೀವು ಸೆವೆನ್ ಚಕ್ರಸ್ ಎಲ್ಲ ಕಲ್ತ್ಕೊಂಡ್ಬಿಟ್ಟು ಪ್ರಾಕ್ಟೀಸ್ ಮಾಡಿ, ಮೆಡಿಟೇಷನ್ ಮಾಡಿ. ಆ, ಈ ಒಂದು ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ಅವಶ್ಯಕತೆ ಇದೆ ನಿಮ್ಮ ಲೈಫಲ್ಲಿ. ಏನಾದ್ರೂ ಕಷ್ಟ ಸುಖ ಸಂತೋಷ ಬಂದ್ರೆ ಜಾಸ್ತಿ ಬಿಡೋದು, ದುಃಖ ಆದ್ರೆ ಸ್ವಲ್ಪ ಕಮ್ಮಿ ಬಿಡೋದು, ಇದೆಲ್ಲ ಮಾಡಂಗಿಲ್ಲ. ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ಅವಶ್ಯಕತೆ ಜಾಸ್ತಿ ಇದೆ. ಆಮೇಲೆ ಫರ್ಗಿವ್ ಮಾಡಿ ಯಾರಿಗಾದ್ರೂ, ಲೈಕ್ ಯಾರಾದ್ರೂ ನಿಮ್ಗೆ ಮೋಸ ಮಾಡಿದ್ರೆ, ಅನ್ಯಾಯ ಮಾಡಿದ್ರೆ, ಬ್ಯಾಕ್ ಸ್ಟೆಬ್ಬಿಂಗ್ ಎಲ್ಲ ಮಾಡಿದ್ರೆ ಅವ್ರನ್ನ ಫರ್ಗಿವ್ ಮಾಡ್ಬೇಕು ಅಂತ ಹೇಳಿ ತೋರಿಸ್ತಾ ಇದೆ. ಆ, ಮಾಡಿರೋದೇನು ಮರೆಯಕ್ಕಾಗಲ್ಲ, ಬಟ್ ಆದ್ರೆ ಫರ್ಗಿವ್ ಮಾಡ್ಬೋದು ನೀವು. ನೀವು ಸ್ವಲ್ಪ ಸ್ಪಿರಿಚುವಲಿ ಕನ್ವರ್ಟ್ ಆಗೋದು ತುಂಬಾ ತೋರಿಸ್ತಾ ಇದೆ ಇಲ್ಲಿ. ಸ್ಪಿರಿಚುವಲಿ ಅಂದ್ರೆ ಲೈಕ್ ಯುನೋ ಇದು ಬಂದು ಸ್ಪಿರಿಚುವಲ್ ಕಾರ್ಡ್ ರೀಡಿಂಗ್ ಆಗಿದೆ. ಆಮೇಲೆ ನಾನು ರಾಯರ್ ಸಂದೇಶ ಏನು ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಸ್ಪಿರಿಚುವಲಿ ಜಾಸ್ತಿ ನೀವು ಹೋಗ್ತಾ ಇರೋದು ಕೂಡ ಕಾಣಿಸ್ತಾ ಇದೆ ಇಲ್ಲಿ.
ನಿಮ್ಮ ಕನಸು ನನಸಾಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ದು ಬ್ಯಾಡ್ ಥಿಂಗ್ಸ್ ಏನಿದೆ, ಬ್ಯಾಡ್ ಲೈಫ್ ಏನಿದೆ, ಅದು ಎಂಡ್ ಆಗೋದು ಇಲ್ಲಿ ಕಾಣಿಸ್ತಾ ಇದೆ. ರಿಲೇಶನ್ಶಿಪ್ ಅಲ್ಲೂ ಕೂಡ ಹೀಲ್ ಆಗೋದು ಕಾಣಿಸ್ತಾ ಇದೆ. ಬ್ಯೂಟಿಫುಲ್ ರಿಲೇಶನ್ಶಿಪ್. ಮತ್ತೆ ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಕೂತು ಮಾತಾಡ್ಕೊಳ್ಳೋದಿದ್ರೆ ನಾನು ಹೇಳಿದ್ನಲ್ಲ, ಅದನ್ನು ಮಾತಾಡ್ಕೊಳ್ಳಿ. ಮತ್ತೆ ಹೀಲಿಂಗ್ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ. ತುಂಬಾ ಹೀಲ್ ಆಗ್ತೀರಾ ಅಂತ ಅನ್ಸುತ್ತೆ ರಿಲೇಶನ್ಶಿಪ್ ಅಲ್ಲಿ. ಫರ್ಗಿವ್ ಮಾಡಿ, ಯಾರಾದ್ರೂ ಏನಾದ್ರೂ ನಿಮ್ಗೆ ಮೋಸ ಅನ್ಯಾಯಗಳನ್ನ ಮಾಡಿದ್ರೆ ಬಟ್ ಫರ್ಗೆಟ್ ಮಾಡ್ಕೋಬೇಡಿ. ಮನ್ಸಲ್ಲಿರ್ಲಿ, ಬಟ್ ಅವ್ರಿಗೆ ಕ್ಷಮಿಸೋದ್ರಲ್ಲಿ ನೀವೇ ದೊಡ್ಡವರಾಗ್ತೀರಾ. ಕ್ಷಮಿಸೋದ್ರಿಂದ ಕಾಮ್ ಆಗಿರ್ತೀರಾ, ಪಾಸಿಟಿವ್ ಆಗಿರ್ತೀರಾ. ಆಮೇಲೆ ತುಂಬಾ ಜಾಸ್ತಿ ಪಾಸಿಟಿವಿಟಿ ಇರುವಂತ ಪರ್ಸನ್ ನೀವು, ತುಂಬಾ ಕೂಲ್ ಆಗಿರುವಂತವ್ರು, ನಿಮ್ಗೆಲ್ಲ ಒಳ್ಳೇದೇ ಆಗುತ್ತೆ ಅಂತ ರಾಯರು ತೋರಿಸ್ತಾ ಇದ್ದಾರೆ. ಮತ್ತೆ ಸ್ವಲ್ಪ ಮ್ಯಾರೇಜ್ ಏನಾದ್ರು ಮತ್ತೆ ಮ್ಯಾರೇಜ್ ರಿಲೇಟೆಡ್ ಏನಾದ್ರು ಕ್ವಶನ್ ಕೇಳಿದ್ರೆ ಹ್ಯೂಜ್ ಎಸ್, ನಿಮ್ಗೆ ಮ್ಯಾರೇಜ್ ಫಿಕ್ಸ್ ಆಗೋದು, ಎಂಗೇಜ್ಮೆಂಟ್ ಆಗೋದು ಇದೆಲ್ಲ ತೋರಿಸ್ತಾ ಇದೆ. ಸೊ ಗೈಸ್, ಎಲ್ಲ ಒಳ್ಳೇದೇ ಆಗ್ತಿದೆ. ರಾಯರ ಆಶೀರ್ವಾದ ಕೂಡ ತುಂಬಾ ಜಾಸ್ತಿ ಇದೆ. ನೆಗೆಟಿವ್ ಜನಗಳ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ನಿಮ್ಮ ಕೆಲಸ ಕಾರ್ಯಗಳನ್ನ ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಹಣ ಕೂಡ ಕೈಗೆ ಬರುವಂತದ್ದು ಕಾಣಿಸ್ತಾ ಇದೆ. ಮತ್ತೆ ಕೆಲವೊಬ್ಬ ಪರ್ಸನ್ ಜೊತೆ ನೀವು ತುಂಬಾ ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳಿ ತೋರಿಸ್ತಾ ಇದೆ. ಅಂಡ್ ಗೈಸ್, ಇದಾಗಿತ್ತು ಇವತ್ತಿನ ರೀಡಿಂಗ್. ನಾನು ಈ ರೀಡಿಂಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಈ ರೀಡಿಂಗ್ ನಿಮ್ಗೆ ಇಷ್ಟ ಆದ್ರೆ ಇದನ್ನ ಕ್ಲೈಮ್ ಮಾಡ್ಕೊಳ್ಳಿ. ಪಾಸಿಟಿವ್ ಕಾರ್ಡ್ಸ್ಗಳು ತುಂಬಾ ಜಾಸ್ತಿ ಬಂದಿದೆ. ಅಂಡ್ ಮುಂದಿನ ರೀಡಿಂಗ್ ಅಲ್ಲಿ ಮತ್ತೆ ಸಿಗೋಣ. Until that, keep watching triple seven Kannada tarot reading. Thank you so much guys.